Hi friends, ಹೇಗಿದ್ದೀರಾ? ಸುತ್ತಲೂ ಸಮುದ್ರ, ಮಧ್ಯದಲ್ಲಿ ಒಂದು ಸುಂದರವಾದ ದ್ವೀಪ. ಇಷ್ಟಪಟ್ಟು ಅಲ್ಲಿಗೆ ಹೋದ್ರೆ ಜೀವಂತವಾಗಿ ವಾಪಸ್ ಬರುವುದು ತುಂಬಾ ಕಷ್ಟ. ಯಾಕೆಂದ್ರೆ ಆ ದ್ವೀಪದ ತುಂಬಾ ಅತ್ಯಂತ ಭಯಂಕರವಾದ ಮತ್ತು ವಿಷಪೂರಿತವಾದ ಹಾವುಗಳು ಬದುಕ್ತಾ ಇವೆ. ಅದಕ್ಕಾಗಿಯೇ ಪ್ರಜೆಗಳು ಕೂಡ ಈ ದ್ವೀಪಕ್ಕೆ ತುಂಬಾ ದೂರ ಬದುಕ್ತಾ ಇದ್ದಾರೆ. ಸಾಮಾನ್ಯ ಮನುಷ್ಯರು ಅಲ್ಲಿಗೆ ಹೋಗುವುದು ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಅದಕ್ಕಾಗಿಯೇ ಇದನ್ನ ಮೃತ್ಯು ದ್ವೀಪ ಎಂದು ಕೂಡ ಕರೆಯಲಾಗುತ್ತೆ. ಅಷ್ಟೇ ಅಲ್ಲದೆ ಈ ದ್ವೀಪಕ್ಕೆ ತಿಳಿಯದೆ ಹೋಗಿ ಜೀವಂತವಾಗಿ ಹಿಂತಿರುಗಿ ಬಂದವರು ನಿಜವಾಗ್ಲೂ ಇದ್ದಾರಾ? ಅಂಡ್ ಈ ದ್ವೀಪ ನಿಜಕ್ಕೂ ಯಾಕೆ ಇಷ್ಟೊಂದು ಭಯಂಕರವಾಗಿ ಬದಲಾಗಿದೆ ಎಂಬುದನ್ನ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. brazil ದೇಶದ ಸಾವೋ ಪೌಲೋದ ಇಲ್ಹಾಡಾ ಕಿಮಾಡಾ ಗ್ರಾಂಡೆದಲ್ಲಿ ಈ ದ್ವೀಪ ಇದೆ. ಈ ದ್ವೀಪ ಸಾವೋ ಪೌಲೋಗೆ 32 ಕಿಲೋಮೀಟರ್ ದೂರದಲ್ಲಿ ಇರುತ್ತೆ. ಈ ದ್ವೀಪ 110 ಎಕರೆಗಳ ವಿಸ್ತೀರ್ಣದಿಂದ ತುಂಬಾ ಭಯಂಕರವಾಗಿ ಕಂಡುಬರುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಸುಮಾರು 5 ಲಕ್ಷಕ್ಕೂ ಅಧಿಕ ವಿಷಪೂರಿತವಾದ ಹಾವುಗಳು ಬದುಕ್ತಾ ಇವೆ ಎಂದು ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಅದಕ್ಕಾಗಿಯೇ ಇದನ್ನ Snake Island ಎಂದು ಕೂಡ ಕರೀತಾರೆ. ಇಲ್ಲಿರುವ ಹಾವುಗಳು ತುಂಬಾ ಅಂದ್ರೆ ತುಂಬಾ ಅಪಾಯಕರ, ಜೊತೆಗೆ ತುಂಬಾ ವಿಷಪೂರಿತವೂ ಕೂಡ. ಈ ದ್ವೀಪದಲ್ಲಿ 4 ವಿಧದ ಜಾತಿಯ ಹಾವುಗಳು ಜೀವಿಸ್ತಾ ಇವೆ, ಅದು ಕೂಡ ಕೆಲವು ಲಕ್ಷಾಂತರ ಸಂಖ್ಯೆಯಲ್ಲಿ. ಅವುಗಳಲ್ಲಿ ಅತ್ಯಂತ ಭಯಂಕರವಾದ ಹಾವಿನ ಹೆಸರು golden lancehead. ಇಂತಹ ಹಾವುಗಳು ಇಲ್ಲಿ ಸುಮಾರು 10,000ಕ್ಕೂ ಅಧಿಕ ಇವೆ. ಅದೇ ರೀತಿ ಈ ಹಾವು 3 ಮೀಟರ್ಗಳಷ್ಟು ಉದ್ದ ಮತ್ತು ಗೋಲ್ಡನ್ ಕಲರ್ ನಲ್ಲಿ ಈ ರೀತಿ ನಮಗೆ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಇದು ಪ್ರಪಂಚದಲ್ಲಿರುವ ಅತ್ಯಂತ ವಿಷಪೂರಿತವಾದ ಹಾವುಗಳಲ್ಲಿ ಒಂದು. ಒಂದು ವೇಳೆ ಇದು ಮನುಷ್ಯರಿಗೆ ಕಚ್ಚಿತು ಅಂದ್ರೆ almost date of death confirm ಆದ ಹಾಗೆ. ಯಾಕೆಂದ್ರೆ ಇದು ನಮ್ಮನ್ನ ಕಚ್ಚಿದಾಗ ಇದರ ವಿಷದ ಕಾರಣದಿಂದ ಆ ಕಚ್ಚಿದ ಜಾಗದಲ್ಲಿ ನಮ್ಮ ಮಾಂಸವೂ ಕೂಡ ಕರಗಿ ಹೋಗುತ್ತೆ. ಅಂದ್ರೆ ಇದರ ವಿಷ ಆಸಿಡ್ ತರ ಅಷ್ಟೊಂದು ಅಪಾಯಕರವಾಗಿರುತ್ತೆ. ಅಷ್ಟೇ ಅಲ್ಲ, ಇದರ ವಿಷ ನಮ್ಮ ಬ್ಲಡ್ ಒಳಗಡೆ ಹೋದ್ರೆ ಕಿಡ್ನಿ, ಬ್ರೈನ್ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಅನ್ನು ಕೂಡ ತಕ್ಷಣವೇ ನಿಲ್ಲಿಸಿ ಬಿಡುತ್ತೆ. ಇದರಿಂದ ಮನುಷ್ಯ ಬದುಕುವುದು ಎಂಬುದು ತುಂಬಾ ಕಷ್ಟ. ಒಂದು ವೇಳೆ ಸರಿಯಾದ ಟ್ರೀಟ್ಮೆಂಟ್ ಸರಿಯಾದ ಸಮಯಕ್ಕೆ ಸಿಕ್ಕರೆ ಅವರು ಅದೃಷ್ಟವಂತರೇ ಅಂತ ಹೇಳ್ಬೋದು. ಆದ್ರೆ ಈ Island ಮನುಷ್ಯರು ಬದುಕುವ ಪ್ರಾಂತ್ಯದಿಂದ ತುಂಬಾ ದೂರ ಇರೋದ್ರಿಂದ ಸರಿಯಾದ ಟ್ರೀಟ್ಮೆಂಟ್ ಸಿಗುವುದು ಎಂಬುದು ಕೂಡ ಇಂಪಾಸಿಬಲ್. ಅದಕ್ಕಾಗಿಯೇ ಇವುಗಳ ಕಡಿತಕ್ಕೆ ಇಲ್ಲಿಯವರೆಗೆ ಬಹಳಷ್ಟು ಜನ ಬಲಿಯಾಗಿದ್ದಾರೆ. ಪ್ರಪಂಚದಲ್ಲೇ ಅತ್ಯಂತ ಅಪರೂಪವಾದ ಮತ್ತು ವಿಷಪೂರಿತವಾದ ಈ ಹಾವು ಹೆಚ್ಚಾಗಿ ನಮಗೆ ಈ ದ್ವೀಪದಲ್ಲಿ ಮಾತ್ರವೇ ಕಂಡು ಬರುತ್ತೆ. ಬೇರೆ ಪ್ರಾಂತ್ಯದಲ್ಲಿ ಈ ಹಾವು ಕಂಡು ಬರುವುದು ತುಂಬಾ ತುಂಬಾ ಅಪರೂಪ ಅಂತಾನೆ ಹೇಳ್ಬೋದು. ಅಂಡ್ ಈ ದ್ವೀಪದಲ್ಲಿ ಯಾವ ಜೀವಿಯೇ ಆಗಿರ್ಲಿ ಬದುಕುವುದು ಅಸಾಧ್ಯ. ಇದರಿಂದ ಇವುಗಳಿಗೆ ಶತ್ರುಗಳೇ ಇಲ್ಲದೆ ಇರೋದ್ರಿಂದ ಇವುಗಳ ಸಂಖ್ಯೆಯನ್ನ ಇನ್ನೂ ಜಾಸ್ತಿ ಮಾಡಿಕೊಂಡ್ಬಿಟ್ಟಿವೆ. ಇವು ಹೆಚ್ಚಾಗಿ ಈ ದ್ವೀಪಕ್ಕೆ ಬರುವ ಪಕ್ಷಿಗಳನ್ನ ತಿಂದು ಬದುಕ್ತಾ ಇರುತ್ತವೆ. ಅದೇ ರೀತಿ ಬೇರೆ ವಿಷಪೂರಿತವಾದ ಹಾವುಗಳಾದ್ರೆ ಅವುಗಳ ಆಹಾರಕ್ಕಾಗಿ ಬೇಟೆಯಾಡುವಾಗ ಅವುಗಳನ್ನ ಕಚ್ಚಿದಾಗ ಅವು ಸತ್ತು ಹೋಗುವವರೆಗೆ ಕಾದು ನಂತರ ಅವುಗಳನ್ನ ತಿನ್ನುತ್ತವೆ. ಆದ್ರೆ ಈ ವೈಪರ್ ಸ್ನೇಕ್ ಮಾತ್ರ ಹಾಗಲ್ಲ. ಇದು ಕಚ್ಚಿದ ಕೆಲವೇ ಕೆಲವು ಸೆಕೆಂಡ್ಸ್ ಗಳಲ್ಲಿ ಆ ಪ್ರಾಣಿಗಳು ಸತ್ತು ಹೋಗಿ ಬಿಡುತ್ತವೆ. ಬೇರೆ ಹಾವುಗಳು ವೇಟ್ ಮಾಡಿದಷ್ಟು ಟೈಮ್ ಕೂಡ ಇದು ಕೊಡಲ್ಲ. ಇದರ ವಿಷ ಅಷ್ಟು ಡೇಂಜರಸ್ ಆಗಿರುತ್ತೆ. ಅದೇ ರೀತಿ ಈ ಹಾವುಗಳ ಜೊತೆಗೆ ದೊಡ್ಡ ದೊಡ್ಡ ಜಿರಳೆಗಳು ಮತ್ತು ಮಿಡತೆಗಳು ಕೂಡ ಬದುಕ್ತಾ ಇವೆ. 10 ವರ್ಷಗಳ ಹಿಂದೆ ಈ Snake Island ಎಂಬುದು ಈ brazil ದೇಶದ ಪ್ರಧಾನ ಭೂಭಾಗದಲ್ಲೇ ಇತ್ತು. ಆದ್ರೆ ಸಮುದ್ರ ಮಟ್ಟ ಹೆಚ್ಚಾಗೋದ್ರಿಂದ ಈ ಭೂಭಾಗ ಬೇರೆಯಾಗಿ ಏರ್ಪಟ್ಟು ಇದು ಒಂದು ದ್ವೀಪವಾಗಿ ಬದಲಾಗಿ ಬಿಟ್ಟಿದೆ. 1920ರಲ್ಲಿ ಈ ದ್ವೀಪದಲ್ಲಿ ಪ್ರಜೆಗಳು ವಾಸಿಸ್ತಾ ಇದ್ರು ಎಂದು ರಿಸರ್ಚರ್ಸ್ ಹೇಳ್ತಾ ಇದ್ದಾರೆ. ವಿಚಿತ್ರ ಏನು ಅಂದ್ರೆ ನಿಜಕ್ಕೂ ಈ ದ್ವೀಪದ ಒಳಗಡೆ ಇಷ್ಟೊಂದು ಲಕ್ಷಾಂತರ ಹಾವುಗಳು ಹೇಗೆ ಬಂದವು ಎಂಬುದೇ. ಈ ಹಾವುಗಳು ಇಲ್ಲಿಗೆ ಬರೋಕೆ ನಿಜವಾದ ಕಾರಣೀಭೂತರು ಯಾರು ಅಂದ್ರೆ ಈ ಸಮುದ್ರದ ಕಳ್ಳರು ಅಂತಾನೆ ಹೇಳ್ಬೋದು. ಇವರು ಕಳ್ಳತನ ಮಾಡಿರುವ ನಿಧಿಯನ್ನ ಎಲ್ಲಿ ಬಚ್ಚಿಡ್ಬೇಕು ಎಂಬುದು ತಿಳಿಯದೆ ಈ ದ್ವೀಪವನ್ನ ಸೆಲೆಕ್ಟ್ ಮಾಡಿಕೊಂಡು ಆ ನಿಧಿಯನ್ನ ಇಲ್ಲಿ ಬಚ್ಚಿಡ್ತಾ ಇದ್ರು. ಅದೇ ರೀತಿ ಅವರ ನಿಧಿಯನ್ನ ಬೇರೆಯವರು ಕಳ್ಳತನ ಮಾಡದ ಹಾಗೆ ಇರೋಕೆ ಇಂತಹ ವಿಷಪೂರಿತವಾದ ಹಾವುಗಳನ್ನ ಈ ಸಮುದ್ರದ ಕಳ್ಳರೇ ಈ ನಿಧಿಯನ್ನ ಕಾಯಲು ತಂದು ಬೆಳೆಸ್ತಾ ಇದ್ರು. ಈ ರೀತಿ ಇಲ್ಲಿ ಬೆಳೆಯುವ ಹಾವುಗಳು ಒಂದು ನೂರಾಗಿ, 100,000 ಹಾವುಗಳಾಗಿ, ಈಗ ಲಕ್ಷಾಂತರ ಹಾವುಗಳಾಗಿ ಬದಲಾಗಿ ಬಿಟ್ಟಿವೆ. ವಿಚಿತ್ರ ಏನು ಅಂದ್ರೆ ಈ ಗೋಲ್ಡನ್ ಲೆನ್ಸ್ ಹಾವಿನ ವಿಷ ಎಷ್ಟು ಅಪಾಯಕರವಾದದ್ದು, ಈಗ ನಮಗೆ ಅದು ಅಷ್ಟೇ ಅವಶ್ಯಕತೆ ಕೂಡ ಆಗುತ್ತೆ. ಹೇಗೆ ಅಂದ್ರೆ ಸೈಂಟಿಸ್ಟ್ಗಳು ಇದರ ವಿಷದ ಮೇಲೆ ತುಂಬಾ ವಿಚಿತ್ರವಾದ ಪ್ರಯೋಗಗಳನ್ನ ಮಾಡ್ತಾರೆ. ಕೊನೆಗೆ ರಿಸಲ್ಟ್ ಕೂಡ ತುಂಬಾ ಅದ್ಭುತವಾಗಿ ಬಂದಿದೆ. ಅದೇನಂದ್ರೆ ಈ ಹಾವು ಕಚ್ಚಿದಾಗ ಕಿಡ್ನಿಗೆ, ಬ್ರೈನ್ಗೆ ಮತ್ತು ಬ್ಲಡ್ ಕ್ಲಾಟ್ ಆಗೋದು ಕೂಡ ನಡೆಯುತ್ತೆ. ಆದ್ರೆ ಈ ಸೈಂಟಿಸ್ಟ್ಗಳು ಮಾಡಿರುವ ವಿಚಿತ್ರವಾದ ಪ್ರಯೋಗದಲ್ಲಿ ಅದರ ವಿಷದಿಂದಲೇ ಇವೆಲ್ಲವನ್ನೂ ಕ್ಯೂರ್ ಮಾಡಬಹುದು ಎಂದು ಕಂಡು ಹಿಡಿದಿದ್ದಾರೆ. ಅಂದ್ರೆ ಇದರ ವಿಷದಿಂದ ಬ್ಲಡ್ ಕ್ಲಾಟಿಂಗ್ ಅನ್ನ ಕೂಡ ಕಡಿಮೆ ಮಾಡಬಹುದು ಎಂದು ಕಂಡು ಹಿಡಿದಿದ್ದಾರೆ. ಅಷ್ಟೇ ಅಲ್ಲದೆ ಇದರ ವಿಷದಿಂದ ಕ್ಯಾನ್ಸರ್ ನಂತಹ ಅಪಾಯಕರವಾದ ರೋಗಗಳನ್ನು ಕೂಡ ಕಡಿಮೆ ಮಾಡಬಹುದು ಎಂದು ತಿಳಿದುಕೊಂಡಿದ್ದಾರೆ. ನಿಜವಾಗ್ಲೂ ಇದೊಂದು ಅಮೇಸಿಂಗ್ ಪ್ರಯೋಗ ಅಂತಾನೆ ಹೇಳ್ಬೋದು. ಆದ್ರೆ ಈ ಸೈಂಟಿಸ್ಟ್ಗಳು ಈ ವಿಚಿತ್ರವಾದ ಪ್ರಯೋಗವನ್ನ ಮಾಡಿ ನ್ಯೂಸ್ ನಲ್ಲಿ ಹೇಳಿದ ಮರುಕ್ಷಣವೇ ಈ ಹಾವುಗಳ ವಿಷಕ್ಕೆ ಬ್ಲಾಕ್ ಮಾರ್ಕೆಟ್ ನಲ್ಲೂ ಕೂಡ ಡಿಮ್ಯಾಂಡ್ ಹೆಚ್ಚಾಗುತ್ತೆ. ಆಗಿನಿಂದ ವೈಲ್ಡ್ ಲೈಫ್ ಸ್ಮಗ್ಲರ್ಸ್ ಕೂಡ ಈ ಹಾವಿನ ವಿಷಕ್ಕಾಗಿ ಈ ದ್ವೀಪಕ್ಕೆ ಬರಲು ಪ್ರಯತ್ನಿಸ್ತಾ ಇದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಈ ದ್ವೀಪಕ್ಕೆ ಬರೋದು ಅನ್ನೋದು ಒಂದು ಸಾಹಸ ಅಂತಾನೆ ಹೇಳ್ಬೋದು. ಅಂತದ್ದು ಈ Island ಒಳಗಡೆ ಕಾಲಿಟ್ರೆ ಅವರು ತಿರುಗಿ ಹೋಗುವುದು ಕೂಡ ಅಸಾಧ್ಯವಾದ ಸಂಗತಿ. ಅಂಡ್ ಬಹಳಷ್ಟು ಜನ ಸ್ಮಗ್ಲರ್ಸ್ ಇದು ಇಷ್ಟು ಅಪಾಯಕರವಾದ ದ್ವೀಪ ಅಂತ ಗೊತ್ತಾಗದೆ, ಇದರ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಇಲ್ಲಿಗೆ ಬಂದು ಎಷ್ಟೋ ಜನ ತಮ್ಮ ಪ್ರಾಣಗಳನ್ನು ಕೂಡ ಕಳೆದುಕೊಂಡಿದ್ದಾರೆ. 20 ಜನ ಬಂದ್ರೆ ಜೀವಂತವಾಗಿ ಎಷ್ಟು ಜನ ತಿರುಗಿ ಹೋಗ್ತಾರೆ ಎಂಬುದು ಕೂಡ ಯಾರಿಗೂ ಹೇಳಕ್ಕಾಗಲ್ಲ. ಅದಕ್ಕಾಗಿಯೇ ಆಗಿನಿಂದ ಈ ದೇಶದ ನೇವಿ ಸಿಬ್ಬಂದಿ ಈ ದ್ವೀಪಕ್ಕೆ ಯಾರೂ ಬರದ ಹಾಗೆ ನಿರಂತರವಾಗಿ ನೋಡಿಕೊಳ್ತಾ ಇದ್ದಾರೆ. ಆದ್ರೆ ಕೆಲವು ಜನ ಸ್ಮಗ್ಲರ್ಸ್ ಅವರ ಪ್ರಾಣಗಳನ್ನು ಕೂಡ ಲೆಕ್ಕಿಸದೆ ಈ ದ್ವೀಪದ ಒಳಗಡೆ ಹೋಗ್ತಿದ್ದಾರೆ. ಯಾಕೆಂದ್ರೆ ಈ ವೈಪರ್ ಹಾವಿನ ಬೆಲೆ ಬ್ಲಾಕ್ ಮಾರ್ಕೆಟ್ ನಲ್ಲಿ ಎಷ್ಟಿದೆ ಗೊತ್ತಾ? ಸರಿಸುಮಾರು 8 ಲಕ್ಷದಿಂದ 30 ಲಕ್ಷಗಳವರೆಗೆ ಇದರ ಬೆಲೆ ಬ್ಲಾಕ್ ಮಾರ್ಕೆಟ್ ನಲ್ಲಿ ಇದೆ. ಆಗಿರುವ ಆ ಹಾವಿನ ಡಿಮ್ಯಾಂಡ್ ಮೇಲೆ ಆ ರೇಟ್ ಅಪ್ ಅಂಡ್ ಡೌನ್ ಆಗ್ತಾ ಇರುತ್ತೆ. ಸೊ ಈ ಹಾವಿನ ಬೆಲೆ ಇಷ್ಟು ಲಕ್ಷಾಂತರ ರೂಪಾಯಿಗಳಲ್ಲಿ ಇರೋದ್ರಿಂದಲೇ ಸ್ಮಗ್ಲರ್ಸ್ ತಮ್ಮ ಪ್ರಾಣಗಳನ್ನು ಕೂಡ ಲೆಕ್ಕಿಸದೆ ಈ ದ್ವೀಪದ ಒಳಗಡೆ ಹೋಗ್ತಾ ಇದ್ದಾರೆ. ಇದೇ ಕಾರಣದಿಂದ ಈ ನೇವಿ ಸಿಬ್ಬಂದಿ ಅಲ್ಲಿಗೆ ಯಾರೂ ಬರದ ಹಾಗೆ ಯಾವಾಗ್ಲೂ ಕಾಯ್ತಾ ಇರುತ್ತೆ. ಸೊ ಈ ದ್ವೀಪದಲ್ಲಿ ಮನುಷ್ಯರು ಬದುಕೋದೇ ತುಂಬಾ ಕಷ್ಟ ಅನ್ಕೊಂಡ್ರೆ ಒಬ್ಬ ವ್ಯಕ್ತಿ ಮಾತ್ರ ಈ ದ್ವೀಪದಲ್ಲಿ ಬದುಕ್ತಾ ಇದ್ದಾನೆ. ಆತನೇ ಹಡಗುಗಳಿಗಾಗಿ ಏರ್ಪಡಿಸಿದ ಲೈಟ್ ಹೌಸ್ ನಲ್ಲಿ ಕೆಲಸ ಮಾಡುವ ಉದ್ಯೋಗಿ. ಈ ಸೈಂಟಿಸ್ಟ್ಗಳು ಅಥವಾ ರಿಸರ್ಚ್ ಮಾಡುವಂತಹ ವ್ಯಕ್ತಿಗಳು ಈ Island ಗೆ ಹೋಗ್ಬೇಕು ಅಂದ್ರೆ ಅಲ್ಲಿನ ಗೌರ್ಮೆಂಟ್ ನ ಅನುಮತಿ ಕಂಪಲ್ಸರಿ ಪಡಿಬೇಕು. ಸೊ ಈ ರೀತಿ ಪರ್ಮಿಷನ್ ಪಡೆದು ರಿಸರ್ಚ್ ಮಾಡೋಕೆ ಹೋದವರು ಹೇಳಿದ್ದು ಏನು ಅಂದ್ರೆ, ಆ ದ್ವೀಪದಲ್ಲಿ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು, ಅವರಿಗೆ 5 ಹಾವುಗಳು ಈಸಿಯಾಗಿ ಕಂಡು ಬರುತ್ತವೆ ಎಂದು ಹೇಳ್ತಿದ್ದಾರೆ. ಇದರಿಂದ ನೀವೇ ಅರ್ಥ ಮಾಡ್ಕೊಳ್ಳಿ ಈ Island ನಲ್ಲಿ ಎಷ್ಟು ಲಕ್ಷಾಂತರ ಹಾವುಗಳು ಬದುಕ್ತಾ ಇವೆ ಅಂತ. ಅಲ್ಲಿನ ಗೌರ್ಮೆಂಟ್ ಕೂಡ ಇಷ್ಟೊಂದು ಲಕ್ಷಾಂತರ ಸಂಖ್ಯೆಯಲ್ಲಿ ಹಾವುಗಳು ಬೆಳೆಯುವುದು ಅಪಾಯಕರ ಎಂದು ಭಾವಿಸಿ ಆ Island ನಲ್ಲಿ ಬಾಳೆ ಮರಗಳನ್ನ ಕೂಡ ಹಾಕಿದ್ದಾರೆ. ಆದ್ರೆ ಅವರು ಅಂದುಕೊಂಡಂತಹ ಐಡಿಯಾ ಮಾತ್ರ ವರ್ಕೌಟ್ ಆಗಲ್ಲ. ಅದಕ್ಕಾಗಿಯೇ ಆ Island ನಲ್ಲಿ ಇಂದಿಗೂ ಕೂಡ ಬಾಳೆ ಮರಗಳು ಕಂಡು ಬರುತ್ತವೆ. ಅಕಸ್ಮಾತ್ ಯಾರಾದ್ರೂ ದಾರಿ ತಪ್ಪಿ ಈ Island ಗೆ ಬಂದ್ರು ಅಂದ್ರೆ ಅವರು ತುಂಬಾ ಜಾಗ್ರತೆಗಳನ್ನ ತೆಗೆದುಕೊಳ್ಳಬೇಕಾಗುತ್ತೆ. ಮೊದಲು ಒಂದು ಉದ್ದವಾದ ಕಟ್ಟಿಗೆಯನ್ನ ಯಾವಾಗ್ಲೂ ಹತ್ರ ಇಟ್ಕೋಬೇಕು. ಅಷ್ಟೇ ಅಲ್ಲದೆ ಆ Island ಒಳಗಡೆ ಹೋಗದ ಹಾಗೆ ಹೊರಗೆ ಇರೋದೇ ತುಂಬಾ ಸೇಫ್. ಒಂದು ವೇಳೆ ಹಸಿವಾಗ್ತಾ ಇದೆ ಅಂತ ಆ Island ಒಳಗಡೆ ಇರುವ ಬಾಳೆಹಣ್ಣುಗಳಿಗಾಗಿ ಹೋದ್ರೆ ತುಂಬಾ ಜಾಗ್ರತೆಯಿಂದ ನಿಮ್ಮ ಹತ್ತಿರ ಇರುವ ಸ್ಟಿಕ್ ನಿಂದ ಆ ಹಾವುಗಳನ್ನ ದೂರ ಸರಿಸ್ತಾ ಹೋಗ್ಬೇಕಾಗುತ್ತೆ. ಬಟ್ ಒಂದು ವೇಳೆ ನಿಮಗೆ ಅಷ್ಟೊಂದು ಧೈರ್ಯ ಇರ್ಲಿಲ್ಲ ಅಂದ್ರೆ ಅಲ್ಲಿ ಜೀವಿಸುವ ಜಿರಳೆಗಳನ್ನ ತಿಂದು ಬದುಕಬೇಕಾಗುತ್ತೆ. ಒಂದು ವೇಳೆ ನೀವು ಅತ್ಯಂತ ಬಲವಂತರಾಗಿದ್ರೆ ಆ Island ನಲ್ಲಿ ತುಂಬಾ ಅಪರೂಪವಾಗಿ ಮೊಸಳೆಗಳು ಕೂಡ ತಿರುಗಾಡ್ತಾ ಇರುತ್ತವೆ. ಅವುಗಳನ್ನ ಸಾಯಿಸಿ ಕೂಡ ಅವುಗಳ ಮಾಂಸವನ್ನ ತಿನ್ನಬಹುದು. ಇದೆಲ್ಲವೂ ಕೂಡ ಕೆಲವು ದಿನಗಳವರೆಗೆ ಸರ್ವೈವ್ ಆಗುವ ಸಲುವಾಗಿ ಮಾತ್ರವೇ. ನಂತರ ಅಲ್ಲಿಗೆ ಸೈಂಟಿಸ್ಟ್ ಗಳಾಗ್ಲಿ ಅಥವಾ ರಿಸರ್ಚರ್ಸ್ ಆಗ್ಲಿ ಅಥವಾ ನೇವಿ ಸಿಬ್ಬಂದಿ ಆಗ್ಲಿ ಬಂದಾಗ ಅವರ ಜೊತೆ ಸೇಫ್ ಆಗಿ ರಿಟರ್ನ್ ಹೋಗಬಹುದು. ಸೊ ಇಂತಹ ಒಂದು ಭಯಂಕರವಾದ ಘಟನೆಯೇ ಒಂದು ಸಮಯದಲ್ಲಿ ನಡೆದಿದೆ. ಒಬ್ಬ ಫಿಶರ್ ಮ್ಯಾನ್ ಆತನಿಗೆ ಗೊತ್ತಾಗದೆ ತನ್ನ ಬೋಟ್ ಜೊತೆಗೆ ಈ Island ಅನ್ನ ಸೇರಿಕೊಳ್ತಾನೆ. ಆತನಿಗೆ ತುಂಬಾ ಜಾಸ್ತಿ ಹಸುವಾಗೋದ್ರಿಂದ ಈ Island ನಲ್ಲಿ ಏನಾದ್ರೂ ಸಿಗಬಹುದೇನೋ ಎಂದು ಒಳಗಡೆ ಹೋಗ್ತಾನೆ. ಇಲ್ಲಿ ಆತನಿಗೆ ಇಷ್ಟೊಂದು ವಿಷಪೂರಿತವಾದ ಹಾವುಗಳು ಇರುತ್ತವೆ ಎಂದು ತಿಳಿಯದೆ ಆತನಿಗೆ ಬಾಳೆಹಣ್ಣುಗಳು ಕಂಡ ತಕ್ಷಣ ಅವುಗಳನ್ನ ತಗೊಳ್ಳೋಕೆ ಹೋಗ್ತಾನೆ. ಅಷ್ಟೇ, ಆ ಹಣ್ಣುಗಳಿಗಾಗಿ ಹೋಗೋಷ್ಟ್ರಲ್ಲಿ ಆತನನ್ನ 7-8 ಹಾವುಗಳು ಕಚ್ಚಿಬಿಡುತ್ತವೆ. ತಕ್ಷಣವೇ ಆತ ಪ್ರಾಣ ಭಯದಿಂದ ಆ ದ್ವೀಪದಿಂದ ಹೊರಗಡೆ ಹೋಗೋಕೆ ಪ್ರಯತ್ನಿಸ್ತಾನೆ. ತನ್ನ ಬೋಟ್ ತಗೊಂಡು ರಿಟರ್ನ್ ಹೋಗೋಷ್ಟ್ರಲ್ಲಿ ದಾರಿಯ ಮಧ್ಯದಲ್ಲೇ ಸತ್ತೋಗ್ತಾನೆ. ಈ ಹಾವುಗಳ ವಿಷ ಇಷ್ಟೊಂದು ಅಪಾಯಕರವಾಗಿರುತ್ತೆ. ಕೆಲವೇ ನಿಮಿಷಗಳಲ್ಲಿ ಎಷ್ಟು ದೊಡ್ಡ ವ್ಯಕ್ತಿಯೇ ಆಗಿರ್ಲಿ ತುಂಬಾ ಈಸಿಯಾಗಿ ಸಾಯಿಸಿ ಬಿಡುತ್ತವೆ. ಇದೇ ರೀತಿ ಒಂದು ದಿನ ಈ ಲೈಟ್ ಹೌಸ್ ಕೀಪರ್ ಆಗಿ ಒಬ್ಬ ಉದ್ಯೋಗಿಯನ್ನ ಇಡ್ತಾರೆ. ಆತ ತನ್ನ ಹೆಂಡತಿ ಜೊತೆ ಮತ್ತು ಮಕ್ಕಳ ಜೊತೆ ಈ ಲೈಟ್ ಹೌಸ್ ನಲ್ಲಿ ವಾಸಿಸ್ತಾ ಇದ್ದ. ಒಂದು ದಿನ ಮಧ್ಯರಾತ್ರಿ ಮರೆತು ಹೋಗಿ ಆತ ಕಿಟಕಿಯ ಪಕ್ಕದಲ್ಲಿ ಬಂದು ಮಲ್ಕೊಳ್ತಾನೆ. ಅಷ್ಟೇ, ಈ ವಿಷಪೂರಿತವಾದ ಹಾವುಗಳು ಆ ಕಿಟಕಿಯ ಒಳಗಡೆಯಿಂದ ಬಂದು ಆ ಫ್ಯಾಮಿಲಿಯನ್ನೆಲ್ಲ ಕಚ್ಚಿ ಬಿಡುತ್ತವೆ. ತಕ್ಷಣವೇ ಆ ಉದ್ಯೋಗಿ ಪ್ರಾಣ ಭಯದಿಂದ ಆ ದ್ವೀಪದಿಂದ ಹೊರಗಡೆ ಓಡಲು ಶುರು ಮಾಡ್ತಾನೆ. ದುರದೃಷ್ಟವೇನು ಅಂದ್ರೆ ಅವರು ತಮ್ಮ ಬೋಟ್ ಅನ್ನ ಸೇರಿಕೊಳ್ಳುವಷ್ಟರಲ್ಲಿ ಎಲ್ಲರೂ ಸತ್ತು ಹೋಗ್ತಾರೆ. ಇಂತಹ ಭಯಂಕರವಾದ ಘಟನೆ ನಡೆದ ನಂತರ ಅಲ್ಲಿನ ಗೌರ್ಮೆಂಟ್ ಕೂಡ ಈ Island ಒಳಗಡೆ ಯಾರನ್ನು ಕೂಡ ಇಡಲು ಇಷ್ಟಪಡಲ್ಲ. ಸೊ ಆಗಿನಿಂದ ಈ ಲೈಟ್ ಹೌಸ್ ಅನ್ನು ಕೂಡ ಆಟೋಮೆಟಿಕ್ ಆಗಿ ವರ್ಕ್ ಆಗುವ ಹಾಗೆ ಮಾಡಿದ್ದಾರೆ. ಇಷ್ಟು ನಡೀತಾ ಇದ್ರೂ ಕೂಡ ಈ ಹಾವಿನ ಬೆಲೆ ಕೆಲವು ಲಕ್ಷಾಂತರ ರೂಪಾಯಿಗಳಲ್ಲಿ ಇರೋದ್ರಿಂದ ಈ ಸ್ಮಗ್ಲರ್ಸ್ ನೇವಿಯವರಿಂದಲೂ ಕೂಡ ತಪ್ಪಿಸಿಕೊಂಡು ಈ Island ಒಳಗಡೆ ಬರ್ತಾ ಇದ್ದಾರೆ. ಆಕ್ಚುಲಿ ಅವರಿಗೆ ಈ Island ಒಳಗಡೆ ಹೋದ್ರೆ ಜೀವಂತವಾಗಿ ಎಷ್ಟು ಜನ ಹಿಂತಿರುಗಿ ಬರ್ತೀವಿ ಅನ್ನೋದು ಗೊತ್ತಿಲ್ಲ ಅಂತ ಗೊತ್ತು. ಆದ್ರೂ ಕೂಡ ಅವರು ದುಡ್ಡಿನ ಆಸೆಯಿಂದ ತಮ್ಮ ಪ್ರಾಣಗಳನ್ನು ಕೂಡ ಲೆಕ್ಕಿಸದೆ ಇಂತಹ ರಿಸ್ಕ್ ಗಳನ್ನ ತಗೊಳ್ತಾ ಇದ್ದಾರೆ. ಇನ್ನು ಆಗಿನಿಂದ ಇಲ್ಲಿನ ಗೌರ್ಮೆಂಟ್ ಕೂಡ ನೇವಿ ಸೆಕ್ಯೂರಿಟಿಯನ್ನ ಇನ್ನೂ ಜಾಸ್ತಿ ಮಾಡಿದೆ. ಸೊ ಈ Island ಒಳಗಡೆ ಒಬ್ಬ ವ್ಯಕ್ತಿಯು ಕೂಡ ಎಂಟರ್ ಆಗದ ಹಾಗೆ ತುಂಬಾ ಸ್ಟ್ರಾಂಗ್ ಆಗಿ ಕಾಯ್ತಾ ಇದ್ದಾರೆ. ಸೊ ಇದು ಫ್ರೆಂಡ್ಸ್ Snake Island ಬಗ್ಗೆ. ಈ ವಿಡಿಯೋ ನಿಮ್ಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟು ಇಷ್ಟು ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ಖಂಡಿತ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕೆ love you so much guys.